Mosaru kudike ಉತ್ಸವವು ಕೃಷ್ಣ ಜನ್ಮಾಷ್ಟಮಿ ಆಚರಣೆಯ ಅವಿಭಾಜ್ಯ ಅಂಗ. ಶ್ರೀಕೃಷ್ಣನಿಗೆ ಬೆಣ್ಣೆ ಮತ್ತು ಮೊಸರು ತುಂಬಾ ಇಷ್ಟ. ಹಾಗಾಗಿ ಕೃಷ್ಣ ಜನ್ಮಾಷ್ಟಮಿಯಂದು, ಅಂದರೆ ಶ್ರೀಕೃಷ್ಣನ ಜನ್ಮದಿನದಂದು ಮೊಸರು ಕುಡಿಕೆ ಉತ್ಸವವನ್ನು ಆಯೋಜಿಸಲಾಗುತ್ತದೆ. ದೇಶಾದ್ಯಂತ ಆಚರಿಸಲ್ಪಡುವ ಈ ಉತ್ಸವಕ್ಕೆ ಆಯಾಯ ಸ್ಥಳಕ್ಕೆ ಅನುಗುಣವಾಗಿ ಒಂದೊಂದು ಹೆಸರನ್ನು ಇಡಲಾಗಿದೆ. ಉತ್ತರ ಭಾರತದ ಕಡೆ ಇದನ್ನು Dahi Handi ಎಂದು ಕರೆಯಲಾಗುತ್ತದೆ. ಈ ಉತ್ಸವದಲ್ಲಿ ಭಾಗವಹಿಸುವವರು ಒಟ್ಟಾಗಿ ಬಲವಾದ ಮಾನವ ಪಿರಮಿಡ್ ಅನ್ನು ರೂಪಿಸುತ್ತಾರೆ. ಗುಂಪಿನಿಂದ ಒಬ್ಬ ವ್ಯಕ್ತಿಯು ಕುಡಿಕೆಯನ್ನು ತಲುಪಲು ಮೇಲಕ್ಕೆ ಏರುತ್ತಾನೆ. ಇದು ತಂಡದ ಕೆಲಸ, ಸಮನ್ವಯ ಮತ್ತು ಸಮತೋಲನದ ಅಗತ್ಯವಿರುವ ಸವಾಲಿನ ಚಟುವಟಿಕೆ. ಕುಡಿಕೆಯನ್ನು ಒಡೆಯುವುದು ಶ್ರೀಕೃಷ್ಣನ ತಮಾಷೆಯ ಮತ್ತು ಚೇಷ್ಟೆಯ ಸ್ವಭಾವವನ್ನು ಸಂಕೇತಿಸುತ್ತದೆ. ಹಿಂದೂ ಪುರಾಣದ ಪ್ರಕಾರ ಕೃಷ್ಣನ ಬಾಲ್ಯದಲ್ಲಿ ಮೊಸರು ಮತ್ತು ಬೆಣ್ಣೆಯಿಂದ ತುಂಬಿದ್ದ ಮಡಕೆಗಳನ್ನು ಎತ್ತರಕ್ಕೆ ನೇತು ಹಾಕಲಾಗ್ತಾ ಇತ್ತು. ಪುಟಾಣಿ ಕೃಷ್ಣ ಮತ್ತು ಅವನ ಸ್ನೇಹಿತರು ಅವುಗಳನ್ನು ತಲುಪಲು ಮಾನವ ಪಿರಮಿಡ್ಗಳನ್ನು ರಚಿಸ್ತಾ ಇದ್ದರು. ಈ ಸಂಪ್ರದಾಯವು ನಂತರ ಆಧುನಿಕ ಮೊಸರು ಕುಡಿಕೆ ಉತ್ಸವವಾಗಿ ವಿಕಸನಗೊಂಡಿತು. ಮೊಸರು ಕುಡಿಕೆಯ ಮಹತ್ವವು ಕೇವಲ ವಿನೋದ ಮತ್ತು ಆಟಗಳಿಗೆ ಸೀಮಿತವಾಗಿಲ್ಲ. ಇದು ಏಕತೆ, ತಂಡದ ಕೆಲಸ ಮತ್ತು ಸಹಕಾರದ ಮನೋಭಾವವನ್ನು ಸಂಕೇತಿಸುತ್ತದೆ. ಅಲ್ಲಿ ಭಾಗವಹಿಸುವವರು ಮಾನವ ಪಿರಮಿಡ್ಗಳನ್ನು ರೂಪಿಸಲು ಒಟ್ಟಾಗಿ ಸೇರುತ್ತಾರೆ. ಇದು ಶ್ರೀಕೃಷ್ಣನ ಚೇಷ್ಟೆ ಮತ್ತು ತಮಾಷೆಯ ಸ್ವಭಾವವನ್ನು ನೆನಪಿಸುವುದರ ಜೊತೆಗೆ ಆಚರಣೆಯ ಸಂತೋಷ ಮತ್ತು ಉಲ್ಲಾಸವನ್ನು ನೀಡುತ್ತದೆ.